ಪ್ರತಿ ವರ್ಷ ಗಣೇಶನ ಪೂಜೆ ಮಾಡ್ಬೇಕಾದ್ರೆ ನಾವು ಗರಿಕೆಗಳನ್ನ, ಅದರಲ್ಲೂ ಇಪ್ಪತ್ತೊಂದು ಗರಿಕೆಗಳನ್ನ ಗಣೇಶನ್ಗೆ ಅರ್ಪಣೆ ಮಾಡ್ತೀವಿ. ಎಲ್ಲಾ ಕಷ್ಟಗಳನ್ನ ನಿವಾರಣೆ ಮಾಡ್ತಾನೆ, ವಿಘ್ನಗಳನ್ನ ವಿನಾಶಕ ಮಾಡುವಂತ ಶಕ್ತಿ ಇರೋದೇ ವಿನಾಯಕನಿಗೆ ಅಂತ ಖಂಡಿತವಾಗ್ಲೂ ಹೌದು. ಆದ್ರೆ ಇದ್ರಲ್ಲಿ ನಾವು ಒಂದು ತಪ್ಪನ್ನ ಮಾಡ್ತಾ ಇದ್ದೀವಿ. ಗರಿಕೆಗಳನ್ನ ಏರ್ಸೋದ್ರಲ್ಲೂ ಕೂಡ ಇಷ್ಟೇ ಗರಿಗಳು ಇರ್ಬೇಕು ಅಂತ ಇದೆ ಅಂತೆ. ಅದಕ್ಕೆ ಏನ್ ರೀಸನ್ ಇದೆ ಅಂತ ಕೂಡ ಇವತ್ತು ನನ್ಗೆ ದೇವಸ್ಥಾನಕ್ಕೆ ಹೋದಾಗ ಅರ್ಚಕರು ಹೇಳಿದ್ದು, ಅದನ್ನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯೂಶಲಿ ನಾವು ಗರಿಕೆಗಳನ್ನ ನೋಡಿದಾಗ ಇದು ಗರಿಯಲ್ಲಿ ಎಷ್ಟಿದೆ, ಎಷ್ಟು ಗರಿಗಳಿದೆ ಅಂತ ಕೌಂಟ್ ಮಾಡೋದಿಲ್ಲ. ಕೇವಲ ಒಂದು ಗರಿಕೆ, ಎರಡು ಗರಿ, ಈ ರೀತಿಯಾಗಿ ಇಪ್ಪತ್ತೊಂದನ್ನ ಕೂಡಿ ಗಂಟೆ ಹಾಕಿ ದೇವರಿಗೆ ನಾವು ಅರ್ಪಣೆ ಮಾಡ್ತೀವಿ. ನೋಡಿ, ಮೂರು ಗರಿಗಳು ಇರುವಂತ ಗರಿಕೆಯನ್ನ ಅರ್ಪಿಸಿದ್ರೆ ಇದು ಶಿವ, ಗಣೇಶ, ಶಕ್ತಿ ಅಂದ್ರೆ ಶಕ್ತಿ ಸ್ವರೂಪ ಅಂದ್ರೆ ನಾವು ಪಾರ್ವತಿ ಅಂತ ಹೇಳ್ತೀವಿ. ಶಿವ, ಗಣೇಶ, ಪಾರ್ವತಿಯ ಸ್ವರೂಪವಾಗಿ ಇರುತ್ತೆ ಮೂರು ಗರಿಗಳು ಇರುವಂತ ಗರಿಕೆ. ನಿಮಗಿದು ಸಿಗ್ಲಿಲ್ಲ if in case ಅಂದಾಗ ಐದು ಗರಿಗಳು ಇರುವುದು. ಇದರಲ್ಲೂ ಕೂಡ ಬ್ರಹ್ಮ, ವಿಷ್ಣು, ಶಿವ, ಗಣೇಶ, ಶಕ್ತಿ ಸ್ವರೂಪ ಅಂದ್ರೆ ಪಾರ್ವತಿ ದೇವಿ. ಈ ರೀತಿಯಾಗಿ ಐದು ಗರಿಗಳು ಇರುವಂತ ಗರಿಕೆಯನ್ನಾದ್ರೂ ಇಡಿ, ಇಲ್ಲ ಮೂರು ಗರಿ ಇರುವಂತ ಗರಿಕೆಯನ್ನಾದ್ರೂ ಒಟ್ಟಾಗಿ ಸೇರಿಸಿ ಇಪ್ಪತ್ತೊಂದನ್ನ ಮಾಡಿ ದೇವರಿಗೆ ಅರ್ಪಣೆ ಮಾಡಬೇಕು ಅನ್ನುವಂಥದ್ದು ಈ ವಿಡಿಯೋದಲ್ಲಿ ಹೇಳಿರುವಂತ ಮಾಹಿತಿ. ದಯವಿಟ್ಟು ನಿಮ್ಗೆ ಉಪಯುಕ್ತ ಅನ್ಸಿದ್ರು ಅಂತಂದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರು ಯಾರಿರ್ತಾರೋ ಅವರಿಗೆ ಶೇರ್ ಮಾಡಿ. ಇಷ್ಟ ದಿನ ತಪ್ಪು ಮಾಡಿದೀವಿ, ಗೊತ್ತಿಲ್ದೇನೆ ಮಾಡಿದೀವಿ, ಈಗ ಗೊತ್ತಾದ್ಮೇಲೂ ಮಾಡೋದು ಬೇಡ ಅಂತ ನನಗೆ ತಿಳಿದಿರುವಂತ ಮಾಹಿತಿನ ವಿಡಿಯೋದಲ್ಲಿ ಶೇರ್ ಮಾಡಿದೀನಿ. ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ ನನ್ನ ಚಾನಲ್ ಅಲ್ಲಿ ಬರ್ತಾ ಇರುತ್ತೆ. ದಯವಿಟ್ಟು ಪೇಜ್ ಫಾಲೋ ಮಾಡ್ಕೊಳ್ಳಿ. Thank you.